ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಈ ಬಾರಿ 2025ರಲ್ಲಿ ಧನುರ್ಮಾಸ ಯಾವಾಗ ಪ್ರಾರಂಭವಾಗಿ ಯಾವತ್ತು ಮುಕ್ತಾಯ ಆಗುತ್ತೆ, ಒಟ್ಟು ನಾವು ಎಷ್ಟೋ ದಿನ ಧನುರ್ಮಾಸವನ್ನ ಆಚರಣೆಯನ್ನ ಮಾಡೋದ್ರಿಂದ ಶ್ರೇಷ್ಠವಾದ ಸಂಪೂರ್ಣವಾದ ಫಲ ನಮ್ಗೆ ದೊರೆಯುತ್ತೆ, ಹಾಗೇನೆ ಧನುರ್ಮಾಸಕ್ಕೆ ಯಾಕೆ ಇಷ್ಟೊಂದು ಮಹತ್ವವಿದೆ ಅಂತ ತುಂಬಾ ಸರಳವಾಗಿ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಒಂದೊಂದು ಮಾಸಕ್ಕೂ ಕೂಡ ಅದರದ್ದೇ ಆದಂತಹ ಪವಿತ್ರತೆ ಇದೆ, ಹಾಗೇನೆ ಮಹತ್ವವಿದೆ ಸ್ನೇಹಿತರೆ. ಈ ಒಂದು ಧನುರ್ಮಾಸದಲ್ಲಿ ಭಗವಾನ್ ವಿಷ್ಣುವನ್ನ ನಾವು ಹೆಚ್ಚಿನ ಮಟ್ಟಿಗೆ ಪ್ರಾರ್ಥನೆಯನ್ನ ಮಾಡ್ತೀವಿ. ಯಾಕಂತಂದ್ರೆ ಈ ಧನುರ್ಮಾಸವನ್ನ ಆಚರಣೆಯನ್ನ ಮಾಡೋದ್ರಿಂದ ದೇವಾನು ದೇವತೆಗಳು ಸಂತೃಪ್ತರಾಗ್ತಾರೆ ಅಂತ ಹೇಳ್ತಾರೆ. ಯಾರೆಲ್ಲ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು, ಅಂದ್ರೆ ಆಕಾಶದಲ್ಲಿ ನಕ್ಷತ್ರಗಳಿರ್ಬೇಕು, ಆ ಸಮಯದಲ್ಲಿ ಎದ್ದು ನಾವು ಸ್ನಾನವನ್ನ ಮಾಡಿ ಪೂಜೆ ಪುನಸ್ಕಾರ ವ್ರತಗಳನ್ನ ಮಾಡೋದ್ರಿಂದ ನಮ್ಗೆ ಶ್ರೇಷ್ಠವಾದ ಫಲ ದೊರೀತಾ ಬರುತ್ತೆ. ಹಾಗೇನೆ ಎಂಥದ್ದೇ ಕಷ್ಟಗಳಿರ್ಲಿ ಅವೆಲ್ಲದೂ ಕೂಡ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಹೇಳೋದು, ಪ್ರತಿಯೊಂದು ಮಾಸಕ್ಕೂ ಕೂಡ ಅದರದೇ ಆದ ಮಹತ್ವ ಇದೆ. ಅದೇ ರೀತಿ ನಾವು ಯಾವ ರೀತಿ ಪೂಜೆ ಪುನಸ್ಕಾರ ವ್ರತಗಳನ್ನ ಮಾಡ್ತೀವಿ ಅದು ತುಂಬಾನೇ ಬಹಳ ಮುಖ್ಯ ಆಗುತ್ತೆ ಸ್ನೇಹಿತರೆ. ಹಾಗೇನೆ ಪೂಜೆ ಮಾಡುವಂತ ಸಮಯನೂ ಕೂಡ ತುಂಬಾನೇ ಬಹಳ ಮುಖ್ಯ ಆಗುತ್ತೆ. ಧನುರ್ಮಾಸ ಈ ಬಾರಿ 2025ರಲ್ಲಿ ಡಿಸೆಂಬರ್ 16ನೇ ತಾರೀಕು ಮಂಗಳವಾರ ಪ್ರಾರಂಭವಾಗುತ್ತೆ. ಇದು ಮುಕ್ತಾಯವಾಗುವಂತದ್ದು ಜನವರಿ 15ನೇ ತಾರೀಕು ಮುಕ್ತಾಯ ಆಗುತ್ತೆ. ಅಂದ್ರೆ ಸಂಕ್ರಾಂತಿ ದಿನ ಈ ಧನುರ್ಮಾಸ ಮುಕ್ತಾಯ ಆಗುತ್ತೆ ಸ್ನೇಹಿತರೆ. ತುಂಬಾ ಸರಳವಾಗಿ ಧನುರ್ಮಾಸ ಅಂತ ಅಂದ್ರೆ ಏನು ಅಂತ ಹೇಳೋದಾದ್ರೆ, ಸೂರ್ಯನು ಧನುರ್ ರಾಶಿಯಲ್ಲಿ ಸಂಚಾರ ಮಾಡುವ ಒಂದು ತಿಂಗಳ ಸಂಪೂರ್ಣ ಅವಧಿಯನ್ನ ನಾವು ಧನುರ್ಮಾಸ ಅಂತ ಕರಿತೀವಿ. ಅಂದ್ರೆ ತ್ರಿಮೂರ್ತಿಗಳಾದಂತ ಬ್ರಹ್ಮ ವಿಷ್ಣು ಮಹೇಶ್ವರರು ಈ ಸಮಯದಲ್ಲಿ ಅರಳಿ ವೃಕ್ಷದಲ್ಲಿ ವಾಸವಾಗಿರ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಯಾರೆಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಈ ಧನುರ್ಮಾಸವನ್ನ ಆಚರಣೆಯನ್ನ ಮಾಡ್ತಾರೋ, ಅಂದ್ರೆ ನಾಗರಕಟ್ಟೆಗೆ ಪೂಜೆಯನ್ನ ಮಾಡುವಂತದ್ದು, ಹಾಗೇನೆ ಅರಳಿ ಮರಕ್ಕೆ ಪೂಜೆಯನ್ನ ಮಾಡುವಂತದ್ದು, ಈ ರೀತಿಯಾಗಿ ಮಾಡೋದ್ರಿಂದ ನಮ್ಗೆ ಧನುರ್ಮಾಸದ ಪೂಜೆ ಫಲ ತುಂಬಾನೇ ಯಥೇಚ್ಛವಾಗಿ ಸಿಗ್ತಾ ಹೋಗುತ್ತೆ. ಹಾಗೇನೆ ಯಾವ ರೀತಿ ನಾವು ಪೂಜೆಯನ್ನ ಮಾಡ್ಬೇಕು ಅರಳಿಕಟ್ಟೆಗೆ ಹೋಗಿ, ಅಥವಾ ನಮ್ಮ ಅಕ್ಕಪಕ್ಕ ಅರಳಿಕಟ್ಟೆ ಇಲ್ಲ ಅಥವಾ ನಾಗರಕಲ್ಲು ಇಲ್ಲ, ಮನೆಯಲ್ಲೇ ಹೇಗೆ ತುಂಬಾ ಸರಳವಾಗಿ ಪೂಜೆಯನ್ನ ಮಾಡ್ಬೇಕು ಅಂತ ಕೇಳೋರ್ಗೆ ನಾನು ಮುಂದಿನ ವಿಡಿಯೋಗಳಲ್ಲಿ ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮನುಷ್ಯ ಅಂತ ಅಂದ್ಮೇಲೆ ಒಂದಲ್ಲ ಒಂದು ರೀತಿಯ ಕಷ್ಟಗಳು ಇದ್ದೇ ಇರುತ್ತೆ ಸ್ನೇಹಿತರೆ. ಆ ಕಷ್ಟ ಕಾರ್ಪಣ್ಯಗಳೆಲ್ಲ ನಾವು ಯಾವ ರೀತಿ ನಿವಾರಣೆಯನ್ನ ಮಾಡ್ಕೋಬೇಕು ಅಂತ ನೋಡೋದಾದ್ರೆ, ಪ್ರತಿಯೊಂದು ಮಾಸದಲ್ಲೂ ಕೂಡ ಒಂದೊಂದು ರೀತಿಯ ದೇವಾನು ದೇವತೆಗಳನ್ನ ನಾವು ಪೂಜೆಯನ್ನ ಮಾಡ್ತೀವಿ. ನಾವು ಎಂತ ಕಷ್ಟ ಕಾರ್ಪಣ್ಯಗಳೇ ಇರ್ಲಿ, ನಾವು ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಪೂಜೆಯನ್ನ ನೀತಿ ನಿಯಮ ನಿಷ್ಠೆಯಿಂದ ಮಾಡಿದಾಗ ಮಾತ್ರ ಎಂತ ಕಷ್ಟಗಳೇ ಇರ್ಲಿ, ನಾವು ಏನನ್ನ ಕೋರ್ಕೊಂಡು ಪೂಜೆಯನ್ನ ಮಾಡ್ತೀವೋ ಅದ್ರ ಸಂಪೂರ್ಣ ಪ್ರತಿಫಲ ನಮ್ಗೆ ದೊರೆತಾ ಬರುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ನೀತಿ ನಿಯಮಗಳಿಂದ ಒಳ್ಳೆ ಸಮಯದಲ್ಲಿ ಮಾಡಿ, ಖಂಡಿತವಾಗ್ಲೂ ಕೂಡ ಒಳ್ಳೆಯ ಫಲಗಳೇ ದೊರೆಯುತ್ತೆ. ಅದರಲ್ಲೂ ಕೂಡ ಧನುರ್ಮಾಸದಲ್ಲಿ ಒಂದು ಪೂಜೆಯ ಒಂದು ಸಂಪೂರ್ಣವಾದ ನಿಮ್ಗೆ ಫಲ ದೊರೆಯಬೇಕಾದ್ರೆ ನೀವು 30 ದಿನಗಳು ಕೂಡ ಆದಷ್ಟು ಪೂಜೆಯನ್ನ, ಧನುರ್ಮಾಸದ ಪೂಜೆಯನ್ನ ಮಾಡಿ. ಅಟ್ಲೀಸ್ಟ್ ಆಗ್ಲಿಲ್ಲ ಅಂದ್ರೆ 5 ದಿನ ಅಥವಾ 9 ದಿನ, 21 ದಿನನಾದ್ರೂ ಮಾಡಿ ಸ್ನೇಹಿತರೆ, ತುಂಬಾನೇ ಒಳ್ಳೇದು. ಧನುರ್ಮಾಸ ವರ್ಷಕ್ಕೆ ಒಂದೇ ಸತಿ ನಮಗೆ ಸಿಗೋದು ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ರು ತಪ್ಪಲೇನೆ ಆಚರಣೆಯನ್ನ ಮಾಡಿ.